ಹಗರಣದ ಬಗ್ಗೆ ಸಂಪೂರ್ಣವಾಗಿ ಅವರು ಸಿ ಬಿ ಐಗೆ ಕೊಡಲಿ. ಯಾವಾಗಲೂ ಕಾಂಗ್ರೆಸ್ ಕಾಂಗ್ರೆಸ್ ಅನುಕೂಲ ಸಿಂಧು ನೀತಿಯನ್ನು ಅನುಸರಿಸ್ತಾ ಇದೆ, ಇದನ್ನು ಖಂಡಿಸ್ತಾ.
ವಕ್ಫ್ ವಿಚಾರಕ್ಕೆ ಇದೀಗ ಸಿಎಂ ಸಿದ್ದರಾಮಯ್ಯ ವಿಜೇಂದ್ರ ಅವರ ಮೇಲೆ ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವ ಜೊತೆ ವಿಧಾನ ಪರಿಷತ್ ಸದಸ್ಯರಾದಂತಹ n ravikumar ಸರ್ ಇದ್ದಾರೆ. ಸರ್, ಈ ಇಷ್ಟು ದಿನ ಸಿ ಬಿ ಐ ಮೇಲೆ ಸಿದ್ದರಾಮಯ್ಯ ನಂಬಿಕೆ ಇರಲಿಲ್ಲ, ಇವಾಗ ಏಕಾಏಕಿ ಸಿ ಬಿ ಐ ಮೇಲೆ ನಂಬಿಕೆ ಬಂದಂತಾಗಿದೆ ಅಂತ ಅನ್ಸುತ್ತೆ.
ನೋಡಿ, ಸಿದ್ದರಾಮಯ್ಯ ಅವರು ಒಂದು ಕೆಲಸ ಮಾಡಲಿ, ವಕ್ಫ್ ಬಗ್ಗೆ, ವಕ್ಫ್ನ ಸ್ಕ್ಯಾಮ್ ಬಗ್ಗೆ, ವಕ್ಫ್ನ ಹಗರಣದ ಬಗ್ಗೆ ಸಂಪೂರ್ಣವಾಗಿ ಅವರು ಸಿ ಬಿ ಐಗೆ ಕೊಡಲಿ. ಅದು ಯಾರು ತಪ್ಪು ಮಾಡಿದರೂ ತಪ್ಪೇ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾನು ಆಗ್ರಹ ಪಡಿಸ್ತೇನೆ, ಈ ಸಂಪೂರ್ಣ ವಕ್ಫ್ ವಿಚಾ ವಿಚಾರ ಏನಿದೆ, ಎಷ್ಟು ಎಕರೆ ರೈತರದು ಚ ವಕ್ಫ್ ವಕ್ಫ್ಗೆ ಹೋಗಿದೆ, ವಕ್ಫ್ ಬೋರ್ಡ್ ಆಕ್ಯುಪೈ ಮಾಡಿದೆ, ಇದೆಲ್ಲ ವಿಷಯ ಕುರಿತಂತೆ ಸಿ ಬಿ ಐಗೆ ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರ ಬಗ್ಗೆ ಏನು ನೂರೈವತ್ತು ಕೋಟಿ ರೂಪಾಯಿ ಮಾಣಪ್ಪಾಡಿಗೆ ಕೊಟ್ಟಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ಮಾನಪ್ ಮಾನಿಪಾಡಿ ಅವರೇ ಹೇಳ್ತಾ ಇದ್ದಾರೆ ಸುಳ್ಳದು ಅಂತೇಳಿ, ಮತ್ತು ಕಾಂಗ್ರೆಸ್ನವರೇ ನಾ ಆಮಿಷವನ್ನು ಒಡ್ಡಿದ್ರು ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆನೂ ಕೂಡ ಅವರು ತನಿಖೆಯನ್ನು ನಡೆಸಲಿ. ಮುಖ್ಯಮಂತ್ರಿಗಳಾಗಲಿ ಕಾಂಗ್ರೆಸ್ನ ನಾಯಕರಾಗಲಿ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ರೆ ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಆಗ್ರಹ ಪಡಿಸ್ತೇನೆ.
ಸರ್, ಮೂಡಾ ಕೇಸ್ನಲ್ಲಿ, ವಾಲ್ಮೀಕಿ ಕೇಸ್ನಲ್ಲಿ ಸರ್ ಮೂಡಾ ಕೇಸ್ನಲ್ಲಿ ವಾಲ್ಮೀಕಿ ಕೇಸ್ನಲ್ಲಿ ಸಿ ಬಿ ಐ ತನಿಖೆಯನ್ನು ವಿರೋಧ ಮಾಡಿದಂಥ ಸಿದ್ದರಾಮಯ್ಯನವರು ಇವತ್ತು ವಿಜಯೇಂದ್ರ ಮೇಲೆ ಆರೋಪ ಬಂದಿದ್ದಕ್ಕೆ ಪ್ರಧಾನಿಯವರಿಗೆ ಪತ್ರ ಬರೀತಾರೆ.
ಈಗ ಈಗ ಅವ್ರು ಯಾವಾಗ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಹೇಳೋಕ್ಕಾಗೋದಿಲ್ಲ. ಆದರೆ ಒಂದು ಮಾತ್ರ ಹೇಳೋದಕ್ಕೆ ಬಯಸ್ತೇನೆ, ಯಾವಾಗಲೂ ಕಾಂಗ್ರೆಸ್ ಕಾಂಗ್ರೆಸ್ಸು ಅನುಕೂಲ ಸಿಂಧು ನೀತಿಯನ್ನು ಅನುಸರಿಸ್ತಾ ಇದೆ, ಇದನ್ನು ಖಂಡಿಸುತ್ತೆ.
ಇದಿಷ್ಟು ವಿಧಾನ ಪರಿಷತ್ನ ಶಾಸಕರಾದಂಥ n ravikumar ಅವರ ಮಾತು. ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಇದೀಗ ಸಿ ಬಿ ಐ ಮೇಲೆ ನಂಬಿಕೆ ಬಂದಿದೆ. ಆದರೆ ಈ ಒಂದು ವಕ್ಫ್ ವಿಚಾರಕ್ಕೆ ನಡೆದಂಥ ಹಗರಣಗಳ ಬಗ್ಗೆ ಮಾಣಪ್ಪಾಡಿ ವರದಿ ಇದೆ. ಮಾಣಪ್ಪಾಡಿಯವರು ಕೂಡ ಈಗಾಗಲೇ ಎಲ್ಲ ದಾಖಲೆಗಳ ಸಹಿತ ಉತ್ತರವನ್ನು ಕೊಟ್ಟಿದ್ದಾರೆ. ಅದೆಲ್ಲವನ್ನು ಇಟ್ಟುಕೊಂಡು ಸಿ ಎಂ ಅವರು ಈ ಒಂದು ಪ್ರಕರಣದ ತನಿಖೆಯನ್ನು ಮಾಡಿಸಲಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ನೀಡ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ ದುರ್ಗೇಶ್ ನಾಯಕ, Guarantee News, ಬೆಳಗಾವಿ. ವಕ್ಫ್ ವಿಚಾರಕ್ಕೆ ಇದೀಗ ಸಿಎಂ ಸಿದ್ದರಾಮಯ್ಯ ವಿಜೇಂದ್ರ ಅವರ ಮೇಲೆ ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವ ಜೊತೆ ವಿಧಾನ ಪರಿಷತ್ ಸದಸ್ಯರಾದಂತಹ n ravikumar ಸರ್ ಇದ್ದಾರೆ. ಸರ್, ಈ ಇಷ್ಟು ದಿನ ಸಿ ಬಿ ಐ ಮೇಲೆ ಸಿದ್ದರಾಮಯ್ಯ ನಂಬಿಕೆ ಇರಲಿಲ್ಲ, ಇವಾಗ ಏಕಾಏಕಿ ಸಿ ಬಿ ಐ ಮೇಲೆ ನಂಬಿಕೆ ಬಂದಂತಾಗಿದೆ ಅಂತ ಅನ್ಸುತ್ತೆ.
ನೋಡಿ, ಸಿದ್ದರಾಮಯ್ಯ ಅವರು ಒಂದು ಕೆಲಸ ಮಾಡಲಿ, ವಕ್ಫ್ ಬಗ್ಗೆ, ವಕ್ಫ್ನ ಸ್ಕ್ಯಾಮ್ ಬಗ್ಗೆ, ವಕ್ಫ್ನ ಹಗರಣದ ಬಗ್ಗೆ ಸಂಪೂರ್ಣವಾಗಿ ಅವರು ಸಿ ಬಿ ಐಗೆ ಕೊಡಲಿ. ಅದು ಯಾರು ತಪ್ಪು ಮಾಡಿದರೂ ತಪ್ಪೇ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾನು ಆಗ್ರಹ ಪಡಿಸ್ತೇನೆ, ಈ ಸಂಪೂರ್ಣ ವಕ್ಫ್ ವಿಚಾ ವಿಚಾರ ಏನಿದೆ, ಎಷ್ಟು ಎಕರೆ ರೈತರದು ಚ ವಕ್ಫ್ ವಕ್ಫ್ಗೆ ಹೋಗಿದೆ, ವಕ್ಫ್ ಬೋರ್ಡ್ ಆಕ್ಯುಪೈ ಮಾಡಿದೆ, ಇದೆಲ್ಲ ವಿಷಯ ಕುರಿತಂತೆ ಸಿ ಬಿ ಐಗೆ ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರ ಬಗ್ಗೆ ಏನು ನೂರೈವತ್ತು ಕೋಟಿ ರೂಪಾಯಿ ಮಾಣಪ್ಪಾಡಿಗೆ ಕೊಟ್ಟಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ಮಾನಪ್ ಮಾನಿಪಾಡಿ ಅವರೇ ಹೇಳ್ತಾ ಇದ್ದಾರೆ ಸುಳ್ಳದು ಅಂತೇಳಿ, ಮತ್ತು ಕಾಂಗ್ರೆಸ್ನವರೇ ನಾ ಆಮಿಷವನ್ನು ಒಡ್ಡಿದ್ರು ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆನೂ ಕೂಡ ಅವರು ತನಿಖೆಯನ್ನು ನಡೆಸಲಿ. ಮುಖ್ಯಮಂತ್ರಿಗಳಾಗಲಿ ಕಾಂಗ್ರೆಸ್ನ ನಾಯಕರಾಗಲಿ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ರೆ ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಆಗ್ರಹ ಪಡಿಸ್ತೇನೆ.
ಸರ್, ಮೂಡಾ ಕೇಸ್ನಲ್ಲಿ, ವಾಲ್ಮೀಕಿ ಕೇಸ್ನಲ್ಲಿ ಸರ್ ಮೂಡಾ ಕೇಸ್ನಲ್ಲಿ ವಾಲ್ಮೀಕಿ ಕೇಸ್ನಲ್ಲಿ ಸಿ ಬಿ ಐ ತನಿಖೆಯನ್ನು ವಿರೋಧ ಮಾಡಿದಂಥ ಸಿದ್ದರಾಮಯ್ಯನವರು ಇವತ್ತು ವಿಜಯೇಂದ್ರ ಮೇಲೆ ಆರೋಪ ಬಂದಿದ್ದಕ್ಕೆ ಪ್ರಧಾನಿಯವರಿಗೆ ಪತ್ರ ಬರೀತಾರೆ.
ಈಗ ಅವ್ರು ಯಾವಾಗ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಹೇಳೋಕ್ಕಾಗೋದಿಲ್ಲ. ಆದರೆ ಒಂದು ಮಾತ್ರ ಹೇಳೋದಕ್ಕೆ ಬಯಸ್ತೇನೆ, ಯಾವಾಗಲೂ ಕಾಂಗ್ರೆಸ್ ಕಾಂಗ್ರೆಸ್ಸು ಅನುಕೂಲ ಸಿಂಧು ನೀತಿಯನ್ನು ಅನುಸರಿಸ್ತಾ ಇದೆ, ಇದನ್ನು ಖಂಡಿಸುತ್ತೆ.
ಇದಿಷ್ಟು ವಿಧಾನ ಪರಿಷತ್ನ ಶಾಸಕರಾದಂಥ n ravikumar ಅವರ ಮಾತು. ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಇದೀಗ ಸಿ ಬಿ ಐ ಮೇಲೆ ನಂಬಿಕೆ ಬಂದಿದೆ. ಆದರೆ ಈ ಒಂದು ವಕ್ಫ್ ವಿಚಾರಕ್ಕೆ ನಡೆದಂಥ ಹಗರಣಗಳ ಬಗ್ಗೆ ಮಾಣಪ್ಪಾಡಿ ವರದಿ ಇದೆ. ಮಾಣಪ್ಪಾಡಿ ಅವರು ಕೂಡ ಈಗಾಗಲೇ ಎಲ್ಲ ದಾಖಲೆಗಳ ಸಹಿತ ಉತ್ತರವನ್ನು ಕೊಟ್ಟಿದ್ದಾರೆ. ಅದೆಲ್ಲವನ್ನು ಇಟ್ಟುಕೊಂಡು ಸಿ ಎಂ ಅವರು ಈ ಒಂದು ಪ್ರಕರಣದ ತನಿಖೆಯನ್ನು ಮಾಡಿಸಲಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ನೀಡ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Naik, Guarantee News, Belagavi.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.